ಭಾರತೀಯ ಸೇನೆಯನ್ನ ಪ್ರಶ್ನೆ ಮಾಡೋರು ಈ ವಿಡಿಯೋ ನೋಡಲೇಬೇಕು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿ ಇಟ್ಟುಕೊಂಡು ಉಗ್ರರು ನಡೆಸಿದ ದಾಳಿಗೆ ಹಲವಾರು ಮಂದಿ ಭದ್ರತಾ ವೈಫಲ್ಯ ಅಂತ ಹೇಳಿ ದೂರಿದ್ದಾರೆ. ದಾಳಿಯಲ್ಲಿ 26 ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. 2019ರಲ್ಲಿ ನಡೆದ ದಾಳಿಯ ಬಳಿಕ ಇದು ಅತಿ ದೊಡ್ಡ ದಾಳಿ ಅಂತ ಹೇಳಲಾಗ್ತಾ ಇದೆ. ಭಯೋತ್ಪಾದಕರ ವಿರುದ್ಧ ಪ್ರತೀಕಾರಕ್ಕೆ ಇಡೀ ದೇಶವೇ ಕಾಯ್ತಿದೆ. ಕೇಂದ್ರ ಸರ್ಕಾರ ಕೂಡ ಒಬ್ಬರನ್ನು ಬಿಡಲ್ಲ, ಉಗ್ರರ ಸಂಹಾರ ಮಾಡೋದಾಗಿ ಪ್ರತಿಜ್ಞೆ ಮಾಡಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಅನೇಕ ಕಾಂಗ್ರೆಸ್ ನಾಯಕರು ಕೂಡ ಈ ದಾಳಿಗೆ ದೇಶದ ಭದ್ರತಾ ವೈಫಲ್ಯ ಅಂತ ತಿಳಿಸಿದ್ದಾರೆ. ಈ ರೀತಿ ದೂರುವವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮೂಲಕ ಉತ್ತರ ಕೊಡಲಾಗಿದೆ. ಈ ವಿಡಿಯೋದಲ್ಲಿ ಭಾರತೀಯ ಸೇನೆಯ ಬಗ್ಗೆ ಪ್ರಶ್ನೆ ಮಾಡೋರಿಗೆ ಉತ್ತರ ಸಿಗುತ್ತೆ. ದಟ್ಟ ಅರಣ್ಯದಲ್ಲಿ ಸೈನಿಕರ ತಂಡ ಬಾಂಬ್ ಇರುವಿಕೆಯನ್ನ ಪತ್ತೆ ಮಾಡುವಂತಹ ಯಂತ್ರದಲ್ಲಿ ಹುಡುಕ್ತಾ ಇರೋದನ್ನ ಕಾಣಬಹುದು. ಮತ್ತೊಂದು ಫೋಟೋದಲ್ಲಿ ನೆಲವನ್ನ ಅಗೆದು ಅದರಡಿಯಲ್ಲಿ ಹೂತಿಟ್ಟಿರುವಂತಹ ಬಾಂಬ್ಗಳನ್ನ ಪತ್ತೆ ಮಾಡೋದನ್ನ ಕೂಡ ಕಾಣಬಹುದು. ನಾವು ಶಾಂತಿಯುತವಾಗಿ ಮಲಗಿರುವಾಗಲೂ ಕೂಡ ನಮ್ಮ ಭಾರತೀಯ ಸೇನೆಯು ತನ್ನ ಪ್ರಾಣದ ಬಗ್ಗೆ ಕಾಳಜಿಯನ್ನ ವಹಿಸದೆ ಸಂಪೂರ್ಣ ದೇಶಭಕ್ತಿಯಿಂದ ತನ್ನ ಕರ್ತವ್ಯವನ್ನ ಹೇಗೆ ನಿಭಾಯಿಸುತ್ತೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ನಮ್ಮ ದೇಶದ ಸೈನಿಕರ ಶ್ರಮದ ಬಗ್ಗೆ ತಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.